ಚಿಕ್ಕಬಳ್ಳಾಪುರದಲ್ಲಿ ಮೆಕ್ಕೆಜೋಳ ದರ ಕುಸಿತ ಹಿನ್ನೆಲೆ ಬೆಂಬಲ ಬೆಲೆ ಘೋಷಿಸಲು ರೈತರು ಆಗ್ರಹಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳವನ್ನು ರೈತರು ಬೆಳೆಯುತ್ತಿದ್ದು, ಬೆಲೆ ಕುಸಿತದಿಂದ ತೊಂದರೆ ಅನುಭವಿಸುವಂತಾಗಿದೆ. ಪ್ರತಿ ಹೆಕ್ಟೇರ್ ಮೆಕ್ಕೆಜೋಳ ಬೆಳೆಯಲು 35,000 ರೂಪಾಯಿ ಖರ್ಚಾಗುತ್ತೆ. ಬೆಲೆ ಕುಸಿತ ಕಂಡಿರುವ ಹಿನ್ನೆಲೆಯಲ್ಲಿ ರೈತರು ನಷ್ಟ ಅನುಭವಿಸುವಂತಾಗಿದೆ. ಈ ಕಾರಣದಿಂದ ಸರ್ಕಾರ ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿದ ರೀತಿಯಲ್ಲೇ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಅಂತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಹಾಗೂ ಶಿಡ್ಲಘಟ್ಟ ತಾಲೂಕಿನ ರೈತರು ಆಗ್ರಹಿಸಿದ್ದಾರೆ. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲು ರೈತ ಸಂಘದ ಮುಖಂಡರು ಎಚ್ಚರಿಕೆ ಸಹ ನೀಡಿದ್ದಾರೆ. ವರದಿ Chand Pasha, AB News Kannada, Kolar.
Rate ಇಲ್ಲ. ಇನ್ನೊಂದೇನಂತಂದರೆ ನಾವೇ ಮೊದಲು ಏನು ನಮ್ಮ ಇದು ಜೋಳದ ಬಗ್ಗೆ ನಾವು ಮಾತಾಡೋದು, ನಾವು ರೈತ ಮುಖಂಡರು. ನಮ್ಮದು ಬನಹಳ್ಳಿ ಗ್ರಾಮ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಏನಂತಂತಂದರೆ ಈಗ ಒಂದು ಜೋಳ, ಉತ್ತಮವಾದಂಥ ಜೋಳ ಇವತ್ತು ಬೀಜಗಳು ಸರ್ಕಾರದಿಂದ ಸಪ್ಲೈ ಆಗ್ತಾ ಇಲ್ಲ, ಒಂದನೇದು. ಎರಡನೇದು ಏನಂತಂದರೆ ಮದ್ದುಗಳು ಸರಿಯಾಗಿ ಬರ್ತಾ ಇಲ್ಲ. ಮೂರನೇದೇನು ಅಂತಂತಂದರೆ ಮದ್ದು ಹೊಡೆದ್ರೂ ಕೂಡ ಇವತ್ತು ವಾರಕ್ಕೆ 2 ಸತಿ 3 ಸತಿ ಹೊಡಿಬೇಕು, ಯಾವುದಕ್ಕೆ? ಜೋಳಕ್ಕೆ. ಅದರಿಂದ ಜೋಳ ಏನಾಗಿದೆ ಅಂತಂದರೆ ಇವತ್ತು ರೈತರಿಗೆ ಬರ್ಡನ್ ಆಗ್ತಾ ಇದೆ. ಅದರಲ್ಲಿ ಲಾಭಾಂಶ ಇಲ್ಲ. ಯಾಕೆ ಲಾಭಾಂಶ ಇಲ್ಲ ಅಂತಂತಂದರೆ ಇವತ್ತು ಏನು ಒಂದು ರೇಟು ಒಂದು ವಾತಾವರಣದ ಮೇಲೆ ಡಿಪೆಂಡ್ ಆಗ್ತಾ ಇದೆ. ಏನು ಗೊತ್ತಾ, ಒಂದು ಸತಿ ಕೆಲವೊಂದು ಸತಿ 3 ರೂಪಾಯಿ ಇರ್ತದೆ, ಕೆಲವೊಂದು ಸತಿ 5 ರೂಪಾಯಿ ಇರ್ತದೆ, ಕೆಲವೊಂದು ಸತಿ 15 ರೂಪಾಯಿ ಇರ್ತದೆ. ನಾವು ಏನಂತಂತಂದರೆ ರೈತರು ಈ 15 ರೂಪಾಯಿ ಇದ್ದಾಗ ಯಾವಾಗ ಒಂದು ಸತಿ ಇದೇ ರೇಟ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಜೋಳ ಹಾಕಕ್ಕೆ ನಾವು ರೆಡಿ ಮಾಡ್ತೀವಿ. ಜೋಳ ಹಾಕಕ್ಕೆ ರೆಡಿ ಬಂದಾಗ ಒಂದು ಎಕರೆ ಕನಿಷ್ಠ ಪಕ್ಷ ಅಂದ್ರೂ ಒಂದು 50,000 ರಿಂದ 60,000 ರೂಪಾಯಿ ಏನು ನಮಗೆ ಖರ್ಚು ಬರ್ತಾ ಇದೆ. ಆದರೆ ಆದಾಯ ಬಂದು ಸುಮಾರು ಅಂತಂದ್ರೂ ಒಂದು 10,000 15 ರೂಪಾಯಿ ಆದಾಯ ಅಂದರೆ ಲಾಸು. ರೈತ ಏನೇನು ಮಾಡ್ಬೇಕಂತಂದರೆ ನೇಣು ಬೇಗದು ಸೂಸೈಡ್ ಮಾಡ್ಕೊಬೇಕು. ಅವ್ರ ಕುಟುಂಬ ಏನಂತಂತಂದರೆ ಈ ಸರ್ಕಾರಗಳು ಯಾವುದೇ ಸರ್ಕಾರ ಬಂದರೂ ಕೂಡ ಈ ರೈತರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಆಯಿತಾ. ರೈತರಿಗೂ ಸೂಕ್ತವಾದಂಥ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ರೈತರು ಇದ್ದರೆ ಮಾತ್ರನೇ ನೀವಿದ್ರೆ ರೈತರಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಸರ್ಕಾರದ Siddaramaiah ಅವರೇ ಮತ್ತು DK Shivakumar ಅವರೇ, ಕೃಷ್ಣ ಬೈರೇಗೌಡ್ರೆ, ಮೊನ್ನೆ ಕೃಷಿ ಸಚಿವರೇ, ದಯವಿಟ್ಟು ನೀವು ರೈತರ ಬಗ್ಗೆ ಗಮನ ಕೊಡ್ರಿ. ಯಾಕೆ ಗಮನ ಕೊಡಿ ಅಂತಂತಂದರೆ ನೀವು ತಿಂತಾ ಇರೋದು ಅನ್ನ, ಅರ್ಥ ಆಯ್ತಾ? ನಾವು ಬಂಗಾರ ತಿನ್ನಲ್ಲ, ಇಲ್ಲ ದುಡ್ಡು ತಿನ್ನಲ್ಲ. ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಅನ್ನ ತಿನ್ನೋದು. ಅನ್ನ ಉತ್ಪಾದನೆ ಮಾಡೋದು ಯಾರು? ರೈತರು. ಆ ರೈತರ ನೀವು ಇಲ್ಲ ಅಂದಮೇಲೆ ನೀವು ಹೆಂಗೆ ಇದು ಮಾಡೋಕ್ಕಾಗುತ್ತೆ? ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಕಟ್ಟಿರ್ತಾ ಇರೋದು, ನಿಮ್ಮ ಟ್ಯಾಕ್ಸ್ನಿಂದೆಲ್ಲ ನಾವು ದುಡಿದ ಇದು ಮಾಡ್ತಾ ಇರೋದು, ನಾವು ಕಟ್ತಾರಂತ ಇದ್ರ ನಿಂಕ. ಅದರಿಂದ ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಸುಮಾರು 15,000 ರಿಂದ 20,000 ಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಿ ರೈತನ ಉಳಿಸುವಂಥ ಕೆಲಸ ಇವತ್ತು ನೀವು ಮಾಡೇಬೇಕು. ಇಲ್ಲ ಅಂತಂತಂದರೆ ನಾಳೆ ಮುಂಬರುವ ದಿನ ಹೋರಾಟ, ಉಗ್ರ ಹೋರಾಟ, ಅದು ರಾಜ್ಯ ಮಟ್ಟದ ಹೋರಾಟ ಇರ್ತದೆ ಹೇಳ್ತಾರೆ.
ಫಸ್ಟು ತಾಲೂಕು ಮಟ್ಟ, ಆಮಕ್ಕೆ ಜಿಲ್ಲಾ ಮಟ್ಟ, ಆಮಕ್ಕೆ ರಾಜ್ಯ ಮಟ್ಟ, ಒಂದೊಂದು ಹಂತದಾಗ ಹೋಗ್ತಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಭಾಗದ ಇಡೀ ಕರ್ನಾಟಕ ಸ್ಟೇಟಲ್ಲಿ ಹೈಯೆಸ್ಟು ಒಂದು ಕಷ್ಟ ಬೀಳುವಂಥ ರೈತರಾಗಲಿ, ಇಲ್ಲ ಅಂತಂತಂದರೆ ಇದು ಶ್ರಮ ದುಡಿಯುವಂಥ ವ್ಯಕ್ತಿ ಆಗಲಿ, ಈ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ಅವಿಭಜಿತ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ರೈತರು ಇಲ್ಲಿ ಶ್ರಮಜೀವಿಗಳು. ಸುಮಾರು 2000 ಅಡಿ ಡೆಪ್ತ್ ಹೋಗಿದೆ. ಅಂದರೆ ನೀವು ಎತ್ತಿನ ಹೊಳೆ ತಗೊಂಬತ್ತೀನಿ ಅಂತ ಹೇಳ್ಬಿಟ್ಟು ಭಾಷಣ ಮಾಡಿದ್ದು ಮಾಡಿದ್ದೆ. ಎಷ್ಟು ವರ್ಷದಿಂದ ಎಲೆಕ್ಷನ್ ಬರೋಕ್ಕಿಂತ ಮುಂಚಿತವಾಗಿ 2 ವರ್ಷದಲ್ಲಿ ತೊಗೊಂಬತ್ತೀನಿ, 3 ವರ್ಷದಲ್ಲಿ ತಗೊಂಬತ್ತೀನಿ. ಇವತ್ತು ಎಷ್ಟಾಗಿದೆ? ಫಸ್ಟ್ ಇದ್ದಿದ್ದು ಎಷ್ಟು? 13,000 ಕೋಟಿ ಪ್ರಾಜೆಕ್ಟ್ ಇದ್ದಿದ್ದು, ಇವತ್ತು ಎಷ್ಟಾಗಿದೆ? 36,000 ಕೋಟಿ ಆಗಿದೆ. ಅಂದರೆ ನೀವು ಲೂಟಿ ಮಾಡೋಕ್ಕ, ರೈತರನ್ನ ಒಳ್ಳೇದು ಮಾಡೋಕ್ಕಲ್ಲ ನೀವು ಮಾಡ್ತಾ ಇರೋದು. ನೀವು ರಾಜಕಾರಣಿ ಲೂಟಿ ಮಾಡೋದಕ್ಕೋಸ್ಕರಾಗಿ 36,000 ರೂಪಾಯಿ, 36,000 ಕೋಟಿಗೆ ಎಕ್ಕಿದೆ ಈಗ. ಅದಕ್ಕೆ ಒಂದು ರೇಟ್ ಕೊಡಬೇಕು. ಅದರಿಂದ ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು SIDDARAMAIAYA ನವರೇ ನಮ್ಗೆ ರೈತರನ್ನ ಉಳಿಸ್ಬೇಕು. ನಿಮ್ಮಲ್ಲಿ ನಾವು ಸವಿನಯ ಪ್ರಾರ್ಥನೆ ಮಾಡ್ಕೊತೀನಿ, ಮನವಿ ಮಾಡ್ಕೊತಾ ಇದ್ದೀನಿ.
ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ, ಶಿಡ್ಲಘಟ್ಟ ತಾಲೂಕು ತಿಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಈ ದಿನ ಪತ್ರಿಕಾ ಮಾಧ್ಯಮದವರು ಬಂದು ರೈತರಿಗೆ ಆಗ್ತಿರುವಂತಹ ತೊಂದರೆಗಳನ್ನ ಸ್ವಂತ ಅವರೇ ಬಂದು ಖುದ್ದು ನೋಡಿ ಇಲ್ಲಿ ಏನು ಆಗ್ತಾ ಇದೆ ಏನು ಅಂತ ಇವಾಗ ನಮ್ಮನ್ನೆಲ್ಲ ಕನ್ವಿನ್ಸ್ ಮಾಡಿದ್ದಾರೆ. ಇಲ್ಲಿ ಮುಸುಕಿನ ಜೋಳದಲ್ಲಿ ಫಸ್ಟು ಲಾಸ್ ಆಗ್ತಾ ಇದ್ದನು ರೈತನು. ಇವಾಗ 6 ತಿಂಗಳು ಬೆಳೆ ರೈತನಿಗೆ ತೊಂದರೆ ಆಗ್ತಾ ಇದೆ. ಈಗಿನ ವ್ಯಾಪಾರಸ್ಥರು ಚೆನ್ನಾಗಿ ಆಗ್ತಾ ಇದ್ದಾರೆ. ಆದ್ದರಿಂದ ಇವಾಗ ಒಂದು ಬೆಳೆ ಬೆಳಿಬೇಕು ಅಂದ್ರೆ ಒಂದು ಎಕರೆಗೆ 30,000ರಿಂದ 35,000 ಖರ್ಚು ಬರುತ್ತೆ ಒಂದು ಎಕರೆಗೆ. ಅದರಲ್ಲಿ 15ರಿಂದ 20 ಮೂಟೆ ಜೋಳ ಬೆಳೆಯಕ್ಕೆ ಮಾತ್ರ ಸಾಧ್ಯ ಆಗ್ತಾ ಇದೆ. ಆದ್ರಿಂದ ಆ ರೇಟ್ ನೋಡಿದ್ರೆ 1500ರಿಂದ 600, 650 ರೂಪಾಯಿಗೆ ವ್ಯಾಪಾರಸ್ಥರು ತೆಗೆದುಕೊಂತಾ ಇದ್ದಾರೆ. ಇಲ್ಲಿ ರೈತ ಬಡವನಾಗ್ತಾ ಇದ್ದಾನೆ ಹೊರತು ವ್ಯಾಪಾರಸ್ಥರು ಕಂಪ್ನಿಗಳವರು ಚೆನ್ನಾಗಿ ಆಗ್ತಾ ಇದ್ದಾರೆ. ಯಾಕಂದ್ರೆ ಇದು ಮಾಲ್ ಇಟ್ಕೊಳ್ಳಕ್ಕೆ 1 ತಿಂಗಳು 2 ತಿಂಗಳು ಇಟ್ಕೊಳ್ಳೋಕೆ ಕೂಡ ವ್ಯವಸ್ಥೆ ಇದೆ. ಅಂತ ಟೈಮ್ನಲ್ಲಿ ರೈತರಿಗೆ ಸರ್ಕಾರ ಎಚ್ಚೆತ್ತುಕೊಂಡು ಇದಕ್ಕೆ ಬೆಂಬಲ ಬೆಲೆ ಘೋಷಿಸಬೇಕು, 3,000ರಿಂದ 3,500 ಮಾಡಬೇಕು ಅಂತ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿ ಬೇರೆ ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಗಾರರಿಗೆ ಬೆಂಬಲ ಬೆಲೆ ಘೋಷಿಸಿದ್ದಾರೆ, ಅಲ್ಲೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ರೈತರಿಗೆ ಯಾಕೆ ಇದು ಮಾಡ್ತಾ ಇಲ್ಲ? ಯಾವ ಕಡೆ ಯಾವ ಜಿಲ್ಲೆಗಳಲ್ಲಿ ಯಾವ ರೈತರು ಬೆಳೆ ಬೆಳೀತಾರೆ, ಆ ರೈತರಿಗೆ ಅನುಕೂಲ ಮಾಡಿಕೊಳ್ಳುವಾಗ ಆ ಬೆಳೆಗಳಿಗೆ ಬೆಂಬಲ ಬೆಲೆ ಘೋಷಿಸಬೇಕು ಅಂತ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತಾ ಇದೀವಿ. ಈ ಒತ್ತಾಯಕ್ಕೆ ನನ್ನ ಮನದು ಏನನ್ನ ಮಾಡ್ದಿರ ಇದ್ರೆ ಮುಂದಿನ ದಿನಗಳಲ್ಲಿ DC office ಹತ್ರ ಧರಣಿ ಮಾಡಿ ಉಗ್ರ ಹೋರಾಟ ಮಾಡಿ ನಾವು ಬಂದ್ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.